ಸೊ ಈ ವಿಷಯ ಮಾತಾಡಬೇಕು ಅಂತಂತಂದರೆ, ಈ ನನಗೆ ಕೊಟ್ಟಿರೋ ವಿಷಯ ಸಸ್ಯ ತಳಿಗಳ ಸಂರಕ್ಷಣೆ ಮತ್ತು ರೈತರ ಹಕ್ಕುಗಳ ಪ್ರಾಧಿಕಾರ. ಸಸ್ಯ ತಳಿ ಸಂರಕ್ಷಣೆ ಬಗ್ಗೆ ನಾವು ಮಾತಾಡಿದಾಗ, ಈಗ ಸ್ವಾತಂತ್ರ್ಯ ಬರೋಕ್ಕಿಂತ ಮೊದಲು ಆಗಿರ್ಬೋದು, ಅವಾಗ ಭಾರತ ದೇಶದಲ್ಲಿ ಸಸ್ಯ ತಳಿ ಸಂರಕ್ಷಣೆಗಾಗಲಿ ಅಥವಾ ಬೇರೆ ಯಾವುದೇ ಆದ ಸಂರಕ್ಷಣೆಗಾಗಲಿ ಯಾವುದೇ ಕಾಯ್ದೆ ನಮ್ಮಲ್ಲಿ ಇರಲಿಲ್ಲ. ಅವಾಗ ಹೇಗಿತ್ತು ಅಂತಂದರೆ, ಈ ದೇಶದಿಂದ ಇನ್ನೊಂದು ದೇಶಕ್ಕೆ ಹೋಗ್ತೀವಿ ಅಂತ ಅಂದರೆ ಆರಾಮಾಗಿ ನಮ್ಮಲ್ಲಿ ಸಿಗೋ ತಳಿಗಳ ಬೀಜಗಳಿರ್ತಾವಲ್ಲ, ಅವನ್ನ ನಮ್ಮ ಸುಟ್ಕೇಸ್ ಒಳಗಡೆ ಹಾಕೊಂಡ್ಬಿಟ್ಟು ಹೋಗ್ಬಿಡ್ಬೋದಿತ್ತು. ಅಲ್ಲಿಂದ ಬೇರೆ ಇನ್ನೊಬ್ಬರ ದೇಶಕ್ಕೆ, ಆ ದೇಶದಿಂದ ಇನ್ನೊಂದು ದೇಶಕ್ಕೆ ಹೋಗಿ ತಗೊಂಡು ಹೊಟ್ಟೋಗ್ತಾ ಇದ್ರು. ಅದರಿಂದ ಏನಾಗ್ತಿತ್ತು ನಮಗೆ ಅಂತಂದ್ರೆ, ನಾಳೆ ದಿನ ಇನ್ನೊಂದು ಹತ್ತು ವರ್ಷ ಆದ್ಮೇಲೆ, ಇಪ್ಪತ್ತೊಂದು ವರ್ಷ ಆದ್ಮೇಲೆ ಏನಾಗ್ತಿದ್ರು, ಈ ತಳಿ ಏನಿದೆ ಇದಕ್ಕೆ ಓನರ್ ಅಂತ ಒಬ್ರು ಇರ್ತಾರೆ ಅಲ್ವಾ. ಇವಾಗ ಎಕ್ಸಾಂಪಲ್, ನಿಮಗೆ ಮನೆ ಇದೆ, ಹೊಲ ಇದೆ ತಾನೆ, ಎಲ್ಲರಿಗೂ ಸುಮಾರು ಜನಕ್ಕೆ ಹೊಲ ಇದೆ. ನೀವು ಹೊಲನ ನೋಂದಣಿ ಮಾಡ್ತೀರಾ ಇಲ್ವಾ? ಯಾಕೆ ಮಾಡಬೇಕು? ನಮ್ಮದು ಅಂತ ಇದೆ ಅಲ್ವಾ, ನಾವು ದುಡ್ದಿರೋದು ನಮ್ದದು, ನಾವು ಕೊಂಡ್ಕೊಂಡಿರೋದು, ನಮ್ಮ ಅಜ್ಜ ತಾತಂದ್ರು ನಮಗೆ ಕೊಟ್ಟಿರೋದು, ಆಮೇಲೆ ನಾವು ಹೊಸದಾಗಿ ತಗೊಂಡಿರೋದು, ಅದಕ್ಕೆ ನೋಂದಣಿ ಮಾಡ್ತೀವಿ. ಆದರೆ ಸಸ್ಯ ತಳಿಗಳಲ್ಲಿ ಎಳ್ಳಿಕಾಯಿನ ಇವಾಗ ಎಷ್ಟು ಜನದ ಮನೆ ಹಿತ್ತಲಲ್ಲಿ ಇದೆ, ಇವಾಗ ಎಷ್ಟೊಂದು ಕಡಿಮೆ ಆಗೊಟ್ಟೋಗಿದೆ. ಒಳ್ಳೊಳ್ಳೆ ತಳಿಗಳಿತ್ತು, ಇವಾಗ ಸಿಗ್ತಾನೆ ಇಲ್ಲ ನಮಗೆ. ಬಟ್ ಎಲ್ಲಿ ಹೋಯ್ತು ಅದೆಲ್ಲ? ಇನ್ನೊಂದು ಅಂತ ಹೇಳಿದ್ರೆ, ಇಲ್ಲಿ ಈ ಚಿತ್ರ ಏನಿದೆ, ಇಲ್ಲಿ ಮಧ್ಯ ಚಿತ್ರ ಮಾತ್ರ ನೋಡಿ, ಇಲ್ಲಿ ಇಲ್ಲಿರೋದು ಮಧ್ಯ, ಅಲ್ಲಿ ಅಹಮದ್ ನಗರ ಅಂತ ಹೇಳಿ ಇದೆ ಮಹಾರಾಷ್ಟ್ರದಲ್ಲಿ, ಅಲ್ಲಿ ತಗೊಂಡಿರೋದು ಈ ಚಿತ್ರ. ಅಲ್ಲಿ ಆ ಹಳ್ಳಿಗಳೆಲ್ಲ ಸೇರ್ಕೊಂಡ್ಬಿಟ್ಟು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಎಲ್ಲ ತಳಿಗಳನ್ನ, ಯಾವುದೇ ಹಿಂದಿನ ತಳಿಗಳಿರ್ತಾವಲ್ಲ ನಿಮ್ಮಲ್ಲಿ ನಿಮ್ಮಲ್ಲಿ ಇರೋದು, ಎಲ್ಲ ರೈತರು ಗುಂಪಾಗ್ತಾರೆ. ಗುಂಪಾಗ್ಬಿಟ್ಟು ಅದ್ರ ಸಂರಕ್ಷಣೆ ಮಾತ್ರ ಮಾಡ್ಕೊಂಡು ಹೋಗ್ತಾರೆ. ನಿಮಗೂ ಬೇಕು, ನಿಮ್ಮ ಮಕ್ಕಳಿಗೂ ಬೇಕು, ಮುಂದೆ ಬೇಕು, ಆಮೇಲೆ ನಿಮಗೆ ನಿಮ್ಮ ಅಜ್ಜ ತಾತಂದ್ರಿಂದ ಬಳುವಳಿಯಾಗಿ ಬಂದಿರೋ ತಳಿಗಳು, ಅದನ್ನೇ ಸಂರಕ್ಷಣೆ ಮಾಡೋದು ಇದು ಕೆಲಸ. ಇಲ್ಲಿ ಈ ಒಂದು ವಿಶೇಷತೆ ಈ ಹಳ್ಳಿದೇನು ಅಂತ ಹೇಳ್ತೀನಿ, ಹಾಸ್ಪಿಟಲ್ ಇಲ್ಲ. ಈ ಹಳ್ಳಿಗಳು ಸಮೂಹ, ಹಳ್ಳಿಗಳ ಸಮೂಹ ಅಂತ ಹೇಳ್ತೀವಿ. ಅಲ್ಲಿ ಐದಾರು ಹಳ್ಳಿಗಳು ಸೇರ್ಕೊಂಡ್ಬಿಟ್ಟು ಇದು ಇವ ಹಳೆ ತಳಿಗಳನ್ನ ಇಟ್ಕೊಂಡು ಬಂದಿದ್ದಾರೆ. ಅಲ್ಲಿ ಹಾಸ್ಪಿಟಲ್ ಕೇಳಿದ್ರೆ ಹಾಸ್ಪಿಟಲ್ ಇಲ್ಲ. ಯಾಕೆ ಅಂದರೆ ಜ್ವರ ಬರಲಿ, ನೆಗಡಿ ಬರಲಿ, ಇವಾಗ ಮೂರು ದಿನದಿಂದ ಟ್ಯಾಬ್ಲೆಟ್ ತೊಗೊಂಡು ತೊಗೊಂಡು ಸುಸ್ತಾಗೊಟ್ಟೋಗಿದ್ದೀನಿ ನಾನು. ಇಲ್ಲಿ ಇವ್ರು ಹೆಂಗೆ ಅಂತಂದರೆ, ಯಾರೋ ಹಿರಿಯರು ಇರ್ತಾರಲ್ಲ, ಅವರೇ ಹೋಗಿ ಗದ್ದೆ ಅಥವಾ ತೋಟದ ಕಡೆ ಹೋಗ್ಬಿಟ್ಟು ಏನೋ ಒಂದು ಕಿತ್ಕೊಂಡು ಬರ್ತಾರೆ, ಎಲೆ ಕಿತ್ಕೊಂಡು ಬರ್ತಾರೆ, ಕಾಯಿ ಕಿತ್ಕೊಂಡು ಬರ್ತಾರೆ. ಅದನ್ನು ಅವ್ರ ಮಗುಗೋ ಅಥವಾ ಯಾರಿಗೆ ಹುಷಾರಿರೋರು ಅವ್ರಿಗೆ ತಿನ್ನಿಸ್ಬಿಟ್ಟು ಇವತ್ತು ಆ ನಾಳೆ ಅಷ್ಟೊತ್ತಿಗೆ ಮುಗಿದೇ ಹೋಯ್ತು, ವಾಸಿ ಆಗ್ಬಿಟ್ಟೋಯ್ತು. ಆ ಥರ ಈ ಔಷಧೀಯ ಗುಣಗಳುಳ್ಳ ಎಷ್ಟೊಂದು ತಳಿಗಳನ್ನ ಇವರು ಸಂರಕ್ಷಣೆ ಇವತ್ತಿಗೂ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆ ಅರಿವು ನಾವು ನಿಮ್ಮೆಲ್ಲರಿಗೂ ತಿಳಿಸ್ಬೇಕು ಅಂತ ಅಂದ್ಬಿಟ್ಟು ಈ ಥರ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೀವಿ. ಇನ್ನೊಂದು ಇದ್ರದ್ದು ಮೇಲೆ ಈ ಕಡೆ ಇದೊಂದು ಇದೊಂದು ಹೇಳಿ, ಈ ಮೆಣಸಿನಕಾಯಿನಲ್ಲಿ ವೈವಿಧ್ಯತೆ ಎಷ್ಟಿದೆ ಹೇಳಿ.
ಎಣಿಸಕ್ಕೆ ಆಗಲ್ಲ ಮೆಣಸಿನ್ಕಾಯಿನಲ್ಲಿ ವೈವಿಧ್ಯತೆನ, ಅಷ್ಟೊಂದಿದೆ. ನಿಮ್ಮ ನಿಮ್ಮ ಮನೆಯಲ್ಲಿ ಇವಾಗ ನಿಮಗೆ ಇಷ್ಟು ದಿನ ನಿಮ್ಮಲ್ಲೇ ಇತ್ತು, ನಿಮಗೇನೆ ಮರ್ತೋಟೋಗಿರುತ್ತೆ, ಅಯ್ಯೋ ಹೌದಲ್ವಾ, ಈ ಮುಗಿಲ್ ಮೆಣಸಿನ ಅಂತ ಹೇಳ್ತಾ ಇದ್ವಲ್ಲ, ಮುಗಿಲ್ ಮೇಲ್ಗಡೆ ನೋಡುತ್ತೆ ಮೆಣಸಿನ್ಕಾಯಿ, ಆಕಾಶ್ ಮೆಣಸು, ಆ ಅದರಲ್ಲೇ ಆ ಬರೀ ಆಕಾಶ್ ಮೆಣಸದಲ್ಲೇನೆ ಮುಗಿಲ್ ಮೆಣಸಿನಲ್ಲೇನೆ ನೂರು ಮೇಲೆ ವೈವಿಧ್ಯತೆ ಇದೆ. ನಾವು ಮಲೆನಾಡಿಂದ ಬಂದಿರೋ ನಮ್ಮ ಕಡೆ ಒಂದಿರುತ್ತೆ, ಈ ಕಡೆ ನೀವು ಈ ಕಡೆಯಿಂದ ಬಂದರೆ ನೀವು ಕಡೆ ಇರುತ್ತೆ, ಗುಲ್ಬರ್ಗಾ ಕಡೆಯವ್ರು ಬಂದರೆ ಗುಲ್ಬರ್ಗಾದಲ್ಲೇ ಬೇರೆ ಥರ ಒಂದಿರುತ್ತೆ. ಒಂದೇ ಥರ ಕಾಣಿಸೋದ್ರಲ್ಲೇನೆ ನೂರಾರು ವೈವಿಧ್ಯತೆಗಳನ್ನು ಕಾಣಿಸ್ಕೋತೀವಿ. ಈಗ ಒಂದು ಅಥವಾ ಎರಡು ಸಿಗೋದನ್ನೇ ಹೆಚ್ಚು. ಅದೇ ಥರ ಇಲ್ಲಿ ನಾನು ಕೈಲಿ ಇಟ್ಕೊಂಡು ಕುತ್ಕೊಂಡಿದ್ದೀನಲ್ಲ, ಅದು ಬದನೆಕಾಯಿ ವೈವಿಧ್ಯತೆ. ಅದು ಇಡೀ ಫೀಲ್ಡನ್ನೇ ಎಲ್ಲ ಚಿಕ್ಕದ್ರಿಂದ ಹಿಡಿದು ದೊಡ್ಡದ್ರಿಂದ ಹಿಡಿದು ದಪ್ಪದ್ರಿಂದ ಹಿಡಿದು ಎಲ್ಲ ಥರ ವೈವಿಧ್ಯತೆ ಕೂಡ ನಾನು ನೋಡಿದ್ದೀನಿ ಇಲ್ಲಿ. ಆಮೇಲೆ ಇಲ್ಲಿ ಇದು ಬೇರೆ ಕ್ರಾಪ್ ಇದೆ, ಇದು ಮೆಣಸಿನ ಅಗೇನ್, ಇದು ಎಳ್ಳು, ಎಳ್ಳಿನ ಗಿಡ ಇದು. ಸೊ ಇದು ಥ್ರೂಔಟ್ ಈಗ ಭಾರತ ದೇಶದಲ್ಲಿ ನೋಡಿದರೆ ಪ್ರತಿ ಒಂದು ಬೆಳೆನಲ್ಲೂ ಕೂಡ ನಾವು ವೈವಿಧ್ಯತೆನ ಕಾಣಿಸ್ ಕಾಣ್ತೀವಿ. ಸೊ ಅದನ್ನು ಸಂರಕ್ಷಣೆ ಮಾಡಬೇಕು ಅನ್ನೋದೇ ಈ ಉದ್ದೇಶ. ಅದಕ್ಕೆ ನೀವು ಹೆಂಗೆ ಮನೆ ಅಥವಾ ಹೊಲ ನಿಮ್ಮ ಹತ್ರ ಏನಿದೆ ಅದನ್ನು ನೋಂದಣಿ ಮಾಡ್ತೀವಿ. ಈಗ ನಾನು ಬೈಕ್ ತೊಗೊಂಡಿದ್ದೀನಿ, ಬೈಕ್ ನೋಂದಣಿ ಮಾಡಲಿಲ್ಲ ಅಂದರೆ ಹೊರಗಡೆ ಇಟ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಅರ್ಧ ಕೆ ಜಿ ತೊಗರಿಬೇಳೆ ತರೋ ಅಷ್ಟೊತ್ತಿಗೆ ಬೈಕ್ ಹೊಟ್ಟೋಯ್ತು ಅಲ್ವಾ? ಅದೇ ಥರ ತಳಿಗಳಿಗೂ ಇವತ್ತಿನ ದಿನ ಆಗ್ತಾ ಇದೆ. ಬಟ್ ನಮಗೆ ಅಷ್ಟಾಗಿ ಎಲ್ರಿಗೂ ಅರಿವು ಸಿಗ್ತಾ ಇಲ್ಲ. ಇನ್ನೊಂದು ಅದೇ ಹೇಳಿದೆ, ಇವಾಗ ಆರೋಗ್ಯದ ಬಗ್ಗೆ ಆಗಲಿ ತುಂಬ ಇವಾಗ ಆರೋಗ್ಯದ ಬಗ್ಗೆ ಹೆಚ್ಚಿನಾಗಿ ನಾವು ಮಾತಾಡ್ತಾ ಇದ್ದೀವಿ ಈಗ. ಸೊ ಅದಕ್ಕೆ ಮೊದಲೆಲ್ಲ ನಿಮ್ಮ ತಾತಂದರು ಅಥವಾ ಇಲ್ಲೇ ಬಂದಿರೋ ಹಿರಿಯರು ಬಂದಿದ್ದಾರೆ, ಎಲ್ಲ ಸಣ್ಣ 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 ನೆಗಡಿ ಬಂತು ಜ್ವರ ಬಂತು ಅಂತ ನೀವು ಯಾರು ಮಲಗಿದವರೇ ಅಲ್ಲ. ಈಗಿನ ಪೀಳಿಗೆ ಏನಿದೆ, ನಾವೆಲ್ಲ ಸ್ವಲ್ಪ ಜ್ವರ ಬಂತಂದರೆ ಮೂ ಕಡಿಮೆ ಅಂದ್ರೂ ಮೂರು ದಿನ ಮಲ್ಕೋತೀವಿ. ಯಾಕೆ ಅಂತಂದರೆ ನಾವು ತಿನ್ನೋ ಆಹಾರ ಆ ಥರ ಇದೆ, ಅದರಲ್ಲಿ ಪೌಷ್ಟಿಕಾಂಶತೆ ಕಡಿಮೆ ಇದೆ ಇವಾಗ ಬರ್ತಾ ಇರೋದು. ಯಾಕೆ ಅಂದರೆ ಮಣ್ಣದು ಒಂದು ಗುಣನೇ, ಮಣ್ಣಿಂದಲೂ ಸಾಕಷ್ಟು ಸಾರಾಂಶ ನಾವು ಹೇಳ್ಕೊಂಡ್ಬಿಟ್ಟಿದ್ದೀವಿ. ಸೊ ಅದಕ್ಕೆ ಈಗ ತಳಿಗಳು ಈಗ ಬರ್ತಿರೋ ಹೈಬ್ರಿಡ್ಗಳು ಅವೆಲ್ಲ ಸರಿಯಾಗಿ ನಮಗೆ ಪೌಷ್ಟಿಕಾಂಶಗಳನ್ನು ಕೊಡ್ತಾ ಇಲ್ಲ. ಬಟ್ ಹಿಂದಿನ ತಳಿಗಳೇನಿದೆಯಲ್ಲ ಅದರಲ್ಲಿ ಹೆಚ್ಚಿನ ತಳಿಗಳು ಹೆಚ್ಚಿನ ಪೌಷ್ಟಿಕಾಂಶತೆ ಇದೆ. ಅದರಲ್ಲಿ ಇವಾಗ ಎಲ್ಲ ಗೌರ್ಮೆಂಟ್ ಆಗಲಿ, ಸರ್ಕಾರ, Karnataka ಸರ್ಕಾರ ಆಗಿರ್ಬೋದು, ಭಾರತ ಸರ್ಕಾರ ಆಗಿರ್ಬೋದು, ಹೆಚ್ಚಿನದಾಗಿ ಪ್ರಾಮುಖ್ಯತೆ ಈಗ ಹಳೆ ತಳಿಗಳನ್ನು ಸಂರಕ್ಷಣೆ ಮಾಡಬೇಕು ಅಂತಂತಂದ್ಬಿಟ್ಟು ಹೆಚ್ಚಿನ ಮುಂದೆ ದೊಡ್ಡ ದೊಡ್ಡ ಹೆಜ್ಜೆಗಳನ್ನ ಇಡ್ತಾ ಇದ್ದಾರೆ. ಅದಕ್ಕೆ ಅದಕ್ಕೋಸ್ಕರ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯದಿಂದ ಹೆಚ್ಚಿನ ಪ್ರಾಮುಖ್ಯತೆ ಕೊಟ್ಟು ಇಂಥ ಈ ಥರ ತರಬೇತಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಸೊ ಇದರಲ್ಲಿ ಬಂದಾಗ ನಿಮಗೆ ಹೆಂಗೆ ರಿಜಿಸ್ಟ್ರೇಷನ್ ಅಥವಾ ನೋಂದಣಿ ಮಾಡ್ತೀವ, ಮನೆಗಾಗಲಿ ಕಾರಿಗಾಗಲಿ ಅಥವಾ ನಿಮ್ಮ ಬೈಕಿಗಾಗಲಿ, ಈವನ್ ಸಸ್ಯ ತಳಿಗಳಿಗೂ ಕೂಡ ನೋಂದಣಿ ಮಾಡ್ಬೋದು ಅಂತ ತಿಳಿಸ್ ಹೇಳೋಕ್ಕೋಸ್ಕರ ಇವರೆಲ್ಲರೂ ಈ ಟ್ರೈನಿಂಗ್ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ. ಸೊ ಇದರಲ್ಲಿ ಕಾಯ್ದೆ ನೋಡಿದಾಗ ನಾಲ್ಕು ಥರ ವಿಷಯಗಳಿದೆ, ಎಲ್ಲ ಓದಬೇಕಾಗಿಲ್ಲ. ಮೊದಲನೇದು ಒಂದು ಮಾತ್ರ ರೆಡ್ಡಲ್ಲಿ ಕೆಂಪದ್ರಲ್ಲಿ ಹಾಕಿದ್ದೀನಿ, ಇದರಲ್ಲಿ ಹೇಳ್ತಾ ಇದ್ದೀನಿ. ಈಗ ಸಸ್ಯ ತಳಿಗಳನ್ನು ಕಂಡುಹಿಡಿಯೋದು ದೊಡ್ಡದೇ, ದೊಡ್ಡ ವಿಷಯನೇ. ಆಮೇಲೆ ನಿಮ್ಮ ಹತ್ರ ಇಟ್ಕೊಂಡು ಅದನ್ನು ಪೋಷಣೆ ಮಾಡಿ ಮತ್ತೆ ಮುಂದಿನ ಪೀಳಿಗೆಗೆ ತಗೊಂಡೋಗಿ ಇಟ್ಕೊಂಡು ಕೊಡ್ಕೊಂಡು ಹೋಗೋದನ್ನು ಅದನ್ನು ಒಂದು ಕೊಡುಗೆನೆ ಯಾವಾಗ್ಲೂ.
ಆಮೇಲೆ ಹೊಸದಾಗಿ ಕಂಡುಹಿಡಿಯೋದು ತಳಿಗಳನ್ನು ಹೊಸದಾಗಿ ಕಂಡುಹಿಡಿತೀರ. ನಮಗೆ ನಮ್ಮ ತಳಿ ವಿಜ್ಞಾನಿಗಳಿದ್ದಾರೆ ಇಲ್ಲಿ, ಸುಮಾರು ಜನ ನಮ್ಮವರೆಲ್ಲ ತಳಿ ವಿಜ್ಞಾನಿಗಳಿದ್ದಾರೆ, ಅವರು ಅದೇ ಕೆಲಸ ಮಾಡ್ತಾರೆ, ಹೊಸ ತಳಿಗಳನ್ನು ಕಂಡುಹಿಡಿತಾರೆ. ಬಟ್ ರೈತರು ಕೂಡ ಮಾಡ್ತಾ ಇದ್ದೀರಾ. ನಾವು ಹೇಳಲಿಕ್ಕೆ ನಾವು ನಮಗೆ ಖುಷಿಯಾಗಿ ಹೇಳ್ಕೊತೀವಿ ನಾವು ವಿಜ್ಞಾನಿಗಳು ಅಂತ ಹೇಳ್ಬಿಟ್ಟು. ನಿಜ ಹೇಳ್ಬೇಕಂದ್ರೆ ತಳಿಗಳನ್ನ ಯಾರೇ ಕಂಡುಹಿಡಿತಾರೋ ಅಂದ್ರೆ ರೈತರುಗಳು ಅಥವಾ ರೈತರ ಸಮ ಸಮುದಾಯಗಳು ಅವ್ರು ಕೂಡ ವಿಜ್ಞಾನಿಗಳಂತಾನೆ ನಾವು ಕಂಡು ನಾವು ಹೇಳೋದು. ಸೊ ಇದಕ್ಕೆ ಈ ಕಾಯ್ದೆ ಒಂದು ಇದೆ ಭಾರತ ದೇಶದಲ್ಲಿ. ಮತ್ತೆ ಈ ಕಾಯ್ದೆಯನ್ನ ನಡ್ಸ್ಕೊಂಡು ಹೋಗೋದಕ್ಕೆ ಒಂದು ಭಾರತ ಸರ್ಕಾರದಲ್ಲಿ ಒಂದು ಕಚೇರಿ ಕೂಡ ಇದೆ, ಅದು ಡೆಲ್ಲಿನಲ್ಲಿದೆ. ಬಟ್ ಆ ಡೆಲ್ಲಿನಲ್ಲಿ ಕಚೇರಿ ಇದ್ರೂ ಕೂಡ ಪೂರ ಎಲ್ಲ ಭಾರತ ದೇಶದ ಎಲ್ಲ ತಳಿಗಳ ಸಂರಕ್ಷಣೆಗೆ ಒಳಗೊಂಡಿದೆ ಇದು. ಸೊ ಇದರಲ್ಲಿ ಅದ ಕಾಯ್ದೆ ಅನ್ವಯ ಈ ತಳಿಗಳನ್ನ ಸಂರಕ್ಷಣೆ ಮಾಡಿದವ್ರನ್ನ ಕಂಡುಹಿಡಿದ್ಬಿಟ್ಟು ಅವ್ರಿಗೆ ಪ್ರೋತ್ಸಾಹ ಕೊಡೋದು ಮುಖ್ಯ. ಆಮೇಲೆ ಎಲ್ಲೆಲ್ಲಿ ತಳಿಗಳು ಇದಾವೋ ಅವನ್ನೆಲ್ಲ ಕಾಯ್ದೆ ಅಡಿಯಲ್ಲಿ ನೋಂದಣಿ ಮಾಡೋದು, ರಿಜಿಸ್ಟ್ರೇಷನ್. ನೀವು ಹೊಲ ರಿಜಿಸ್ಟ್ರೇಷನ್ ಮಾಡಿಸ್ತೀರಲ್ಲ, ಅದೇ ಥರ ಇಲ್ಲೂ ಕೂಡ. ಸೊ ಅದರದ್ದು ಮುಖ್ಯವಾಗಿದೆ. ಎರಡನೇದು, ಈಗ ನಿಮಗೆ ರೈತರ ಪ್ರಯತ್ನನ ಮೆಚ್ಚು ಮೆಚ್ಚು ಮೆಚ್ಚಬೇಕು. ಭಾರತ ಸರ್ಕಾರದಿಂದ ಪುರಸ್ಕಾರವನ್ನು ಕೊಡ್ತಾರೆ ಅದಕ್ಕೆ. ಇದು ಎಷ್ಟೇ ಹಳೆ ತಳಿಗಳನ್ನು ನೀವು ಸಂರಕ್ಷಿಸಿದರೆ, ನಿಮ್ಮ ಹತ್ರ ಇಟ್ಕೊಂಡಿದ್ರೆ, ಸ್ವಲ್ಪ ಒಂದು ಸ್ವಲ್ಪನಾದ್ರು ಬೀಜಗಳು ಅಥವಾ ಸ್ವಲ್ಪನಾದ್ರೂ ಗಿಡಗಳು ನೀವು ಇಟ್ಕೊಂಡಿರಬೇಕು. ಸೊ ಅದಕ್ಕೋಸ್ಕರ ಅದನ್ನು ಪುರಸ್ಕಾರವನ್ನು ಸಹ ಕೊಡ್ತಾರೆ. ಸೊ ಇದು ಎರಡು ಬಗ್ಗೆ ನಾನು ಹೆಚ್ಚು ಮಾತಾಡೋದಿಲ್ಲ. ಸೊ ಇದರಲ್ಲಿ ಇವಾಗ ಮೊದಲಿದ್ದದ್ದು ಸ್ಲೈಡ್ ಬಗ್ಗೆನೇ ಇದೊಂದು ಸ್ವಲ್ಪ ಕಂಟಿನ್ಯೂಯೇಷನ್, ಮುಂದುವರಿದ ಭಾಗ ಅಷ್ಟೇ. ಸೊ ಮೊದಲನೇದಾಗಿ ಸಸ್ಯ ತಳಿಗಳ ನೋಂದಣಿ ಮಾಡಿಕೊಳ್ಳುವುದು. ಎರಡೇ ವಿಷಯದ ಬಗ್ಗೆ ಇವತ್ತು ಮಾತಾಡ್ತೀನಿ, ಮಿಕ್ಕಿದ್ದು ಮಿಕ್ಕಿದ್ದ ಉಪನ್ಯಾಸಕರು ಮಾತಾಡ್ತಾರೆ. ಒಂದು, ಸಸ್ಯ ತಳಿಗಳ ನೋಂದಣಿ ಮಾಡ್ಕೊಳ್ಳೋದು ಹೇಗೆ ಮಾಡ್ಕೊಳ್ಬೇಕು ಅಂತ ಇರುತ್ತೆ. ಸೊ ಕೆಲವೊಂದು ಮಾಡ್ಕೊಳ್ಬೇಕು, ಇದು ಕ ನೋಂದಣಿ ಮಾಡ್ಬೇಕಂತಂದರೆ ನೀವು ಮೊದಲನೇದಾಗಿ ಹಕ್ಕುಗಳನ್ನು, ಏನೇನು ರೈತರಿಗೋಸ್ಕರ ಸುಮಾರು ಹಕ್ಕುಗಳಿದೆ. ಸೊ ಈ ಹಕ್ಕುಗಳ ಬಗ್ಗೆ ನಾನು ಹೇಳ್ದಂಗೆ ನಮ್ಮ ಪ್ರೊಫೆಸರ್ ಅವರು ಮಾತಾಡ್ತಾರೆ, ಇದನ್ನು ಮಾತಾಡೋಕ್ಕೆ ಹೋಗೋದಿಲ್ಲ ನಾನು. ಸೊ ಇದರಲ್ಲಿ ಏನು ಅಂತ ಹೇಳಿದ್ರೆ, ಏನೇನು ನೋಂದಿಸ್ ನೋಂದಾಯಿಸ್ಬೋದು, ನೋಂದಣಿ ಮಾಡ್ಬೋದು ಅಂತ ಹೇಳ್ಬಿಟ್ಟು ಅಷ್ಟೇ. ಒಂದು ಸಸ್ಯ ತಳಿನ ನೋಂದಣಿ, ಇದು ಇದೊಂದು ವಿಷಯಕ್ಕೆ ಬರ್ತೀನಿ. ನೋಂದಣಿಗೆ ಯಾವ್ಯಾವ ತಳಿಗಳು ನ ನೋಂದಣಿ ಮಾಡ್ಬೋದು ಅಂತಂದ್ಬಿಟ್ಟು, ಈಗ ಉದಾಹರಣೆಗೆ ನಾನು ಮತ್ತು ಇವರು ಇವರು ನಾವು ನಾಲ್ಕು ಜನ ಒಂದು ಹಳ್ಳಿನಲ್ಲಿದ್ದೀವಿ. ಒಂದೇ ತಳಿ ನಾವು ನಾಲ್ಕು ಜನದ ಹತ್ರನೂ ಇದೆ ಅಂದರೆ ನಾವು ನಾಲ್ಕು ಜನನೂ ಹೋಗ್ಬಿಟ್ಟು ನಾವು ನೋಂದಣಿ ಮಾಡ್ಸೋಕ್ಕಾಗಲ್ಲ. ಒಂದೇ ಬೈಕ್ ನಾಲ್ಕು ಜನ ಅಣ್ಣ ತಮ್ಮಂದ್ರು ಮಾಡ್ಸೋಕ್ಕಾಗಲ್ಲ ತಾನೆ ರಿಜಿಸ್ಟ್ರೇಷನ್. ಅದೇ ಥರ ನಾವು ನಾಲ್ಕು ಜನದ ಹತ್ರನೂ ಇದೆ, ಆದರೆ ಏನಾಯಿತು, ನೋಂದಣಿ ಒಬ್ಬರ ಹೆಸರಲ್ಲಿ ಮಾತ್ರ ಹೋಗುತ್ತೆ. ಅದು ಯಾರು ಯಾರು ಮೊದಲಿಂದ, ಇವಾಗ ನಾವು ಮೊದಲಿಂದ ಒಂದು ತಳಿನ ಸಂರಕ್ಷಿಸ್ಕೊಂಡು ಬಂದಿದ್ದೀನಿ, ಆ ತಳಿನ ನಾನು ಏನೋ ನನ್ನ ಸ್ನೇಹಿತರು ಅಂತ ಅಂದ್ಬಿಟ್ಟು ಇವ್ರಿಗೆ ಕೊಟ್ಟಿರ್ತೀನಿ. ಇವ್ರು ನನಗೆ ನೋಂದಣಿ ಕಾರ್ಯಕ್ರಮ ಗೊತ್ತಿಲ್ಲ ನನಗೆ. ಇವ್ರೇನು ಮಾಡ್ತಾರೆ, ಇವರು ಬೇರೆ ಊರಿಗೆ ಹೊಟ್ಟೋಗ್ತಾರೆ. ಬೇರೆ ಊರಿಗೆ ಹೋಗ್ಬಿಟ್ಟು ಏನು ಮಾಡ್ತಾರೆ, ಅವ್ರು ಆ ತಳಿನ ಬೆಳೀತಾರೆ ಬೆಳೀತಾರೆ ತುಂಬ ಚೆನ್ನಾಗಿ ಬರುತ್ತೆ.
ಎಲ್ಲ ಈಲ್ಡ್ ಚೆನ್ನಾಗಿರುತ್ತೆ, ಅದ್ರದ್ದು ಪೋಷಕಾಂಶ ಚೆನ್ನಾಗಿರುತ್ತೆ, ಎಲ್ಲ ಚೆನ್ನಾಗಿರುತ್ತೆ. ನಾಳೆ ದಿನ ಅವ್ರು ಹೋಗ್ಬಿಟ್ಟು ನೋಂದಣಿ ಮಾಡಿಸ್ಕೊಳ್ತಾರೆ. ಆಮೇಲೆ ಭಾರತ ಸರ್ಕಾರ ಕರೆದ್ಬಿಟ್ಟು ಅವರಿಗೆ ಪುರಸ್ಕಾರ ಮಾಡ್ತಾರೆ. ಆಮೇಲೆ ಅವ್ರು ಕಂಡಿಡಿದ್ರು ತಳಿ ಅಂತ ಅಂದ್ಬಿಟ್ಟು ಎಲ್ಲ ಕಡೆನೂ ವಿಷಯ ಬರುತ್ತೆ. ಅವಾಗ ಎಲ್ಲರೂ ಆ ತಳಿಯಿಂದ ಬಂದು ಹಿಂದೆ ಬೀಳ್ತಾರೆ, ನಮಗೆ ಬೇಕು ನಮಗೆ ಬೇಕು ಸೀಡ್ಸ್ ನಮಗೆ ಬೇಕು ಅಂತ ಅಂದ್ಬಿಟ್ಟು. ಈಗ ಯಾರಿಗೆ ಹೋಗ್ಬೇಕಿತ್ತು, ಯಾರ ಹೆಸರಿಗೆ ಹೋಗ್ಬೇಕಿತ್ತು ನೋಂದಣಿ? ನಾನು ಫಸ್ಟ್ ಮಾಡಿದ್ದೆ ಅಲ್ವಾ, ನನ್ನ ಕಡೆಯಿಂದ ಇದ್ದಿದ್ದು, ಅದಕ್ಕೆ ನನ್ನ ಹತ್ರ ನನ್ನ ಹೆಸರಲ್ಲಿ ಆಗಬೇಕಿತ್ತು. ಆದರೆ ನನಗೆ ನೋಂದಣಿ ಯಾಕೆ ಮಾಡಬೇಕು, ಏನು ಮಾಡಬೇಕು ಅಂತ ನನಗೆ ವಿಷಯ ನಿಜವಾಗ್ಲೂ ಗೊತ್ತಿರಲಿಲ್ಲ. ಅವ್ರು ನನ್ನ ಫ್ರೆಂಡ್ಸು ಬುದ್ಧಿವಂತರಿದ್ದರು, ಅವ್ರ ಮುಂದೆ ಹೋಗ್ಬಿಟ್ಟು ನೋಂದಣಿ ಮಾಡಿಸ್ಕೊಂಡ್ಬಿಟ್ಟು ಅವ್ರ ಹೆಸ್ರಿಗೆ ತೊಗೊಂಡ್ಬಿಟ್ರು. ಅದೇ ಥರ ಆಗುತ್ತೆ. ಇವಾಗ ನಾನು ಯಾರು ಗೊತ್ತಾ? ನೀವೆಲ್ರೂ. ಇವ್ರು ಯಾರು ಗೊತ್ತಾ? ಇವ್ರ್ಯಾರು? ಕಂಪನಿಯವರು, ಹೌದಲ್ವಾ? ಕಂಪನಿಯವ್ರು ಜಾಸ್ತಿ ಇಲ್ಲ ಇಲ್ಲಿ, ಮಾತಾಡೋದಿಲ್ಲ. ನಮ್ಮ ಫ್ರೆಂಡ್ಸು ಎಲ್ಲ ತುಂಬ ಚ ಕಂಪನಿಯವ್ರ ಜೊತೆ ತುಂಬ ಚೆನ್ನಾಗಿದ್ದಾರೆ, ಅವ್ರೇನು ಅಂದ್ಕೊಳ್ಳಿಲ್ಲ ಅಂದರೆ ಹೇಳ್ತೀವಿ. ಮೂಲವಾಗಿ ಬರೋದು ತಳಿಗಳು ನಿಮ್ಮಿಂದ, ಹೌದಾ? ಈಗ ಎಷ್ಟೋ ತಳಿಗಳು, ಹೊಸ ಹೊಸ ತಳಿಗಳು ಬಂದಿದೆ ದೇಶದಲ್ಲಿ. ಪ್ರೈವೇಟ್ ಕಂಪನಿಯಿಂದ ಎಷ್ಟು ಬಂದಿದೆ, ಕೃಷಿ ವಿಶ್ವವಿದ್ಯಾಲಯದಿಂದ ಎಷ್ಟು ಬಂದಿದೆ, ಬೇಗ ಸಾವಿರಾರು ತಳಿಗಳು ಬಂದಿದೆ. ಎಷ್ಟು ಲಕ್ಷ ದುಡಿತೀಯಾರ ಗೊತ್ತಾ? ಕೋಟಿ ಕೋಟಿಗಳು ಕುಡಿತಾ ದುಡಿತಾ ಇದ್ದಾರೆ. ಯಾಕೆಂದರೆ ಇವರು, ನಾನು ನಮ್ಮಂಥವ್ರು ನಾವು ಸೈಲೆಂಟಾಗಿ ಕುತ್ಕೊಂಡ್ಬಿಟ್ಟಿದ್ವಿ, ಗೊತ್ತೇ ಇಲ್ಲ ನಮಗೆ ಆ ವಿಷಯ. ಅದಕ್ಕೋಸ್ಕರನೇ ನಾವು ನೋಂದಣಿಗೆ ಹೋಗಬೇಕು ಅಂತ ಹೇಳೋದು. ಅದಕ್ಕೆ ನೀವು ನನಗೆ, ನಾನು ಈ ನೋಂದಣಾಧಿಕಾರಿ ಆಗಿದ್ದೆ ಡೆಲ್ಲಿನಲ್ಲಿ. ಅವಾಗ ಏನು ಮಾಡೋರು, ಒಬ್ರು ಕೆಲವರು ಬಂದ್ಬಿಟ್ಟು ಬೀಜ ಅದು ಗಿಡ ಹಿಂಗೆ ಎತ್ಕೊಂಬಂದ್ಬಿಟ್ಟು, ಮೇಡಮ್ ಆಯಿತು ನೋಂದಣಿ ಮಾಡಿಕೊಡಿ ನಂದೇ ಅಂತ ಅನ್ನೋರು. ಆಮೇಲೆ ಮಾಡ್ಕೊಬಿಟ್ಟು ಅವ್ರಿಗೆ ರಿಸೆಪ್ಷನಿಸ್ಟಿಗೆ ಹೇಳ್ಬಿಟ್ಟು ಮೇಡಮ್ಗೆ ಇದು ಕೊಟ್ಬಿಟ್ಟು ಸರ್ಟಿಫಿಕೇಟ್ ಇಸ್ಕೊಡಿ ಅಂತಂತನ್ನೋರು. ಏ ಇಲ್ಲಪ್ಪ ನೋಡ್ಬೇಕು ಇನ್ನೂ ಅನ್ಬೇಕು. ನೋಂದಣಿಗೂ ಒಂದು ಪ್ರತಿಕ್ರಿಯೆ ಇರುತ್ತೆ, ಪ್ರಕ್ರಿಯೆ ಇರುತ್ತೆ, ಪ್ರಕ್ರಿಯೆ ಪ್ರೊಸೀಜರ್ ಇರುತ್ತೆ. ಹಿಂಗಿಂದ ಹಿಂಗಿಂದ ಹಿಂಗೇ ಹೋಗ್ಬೇಕು. ಈಗ ಹೋಗ್ಬಿಟ್ಟು ನೀವು ಬೈಕ್ ತೊಗೊಂಡು ಹೋಗ್ಬೇಕು, ನನ್ನ ಹೆಸ್ರಿಗೆ ರಿಜಿಸ್ಟರ್ ಮಾಡಿಸ್ಕೊಡಿ ಅಂತಾರೆ, ಮಾಡಿಸ್ಕೊಡ್ತಾರಾ? ಇಲ್ಲ ತಾನೆ. ಯಾವುದೋ ಒಂದು ಆಫೀಸ್ಗೆ ಹೋಗ್ಬೇಕು ತಾನೆ, ಆಮೇಲೆ ಅದೇನಲ್ಲಿ ಸೈನ್ ಮಾಡ್ಬೇಕು ತಾನೆ, ಅಲ್ಲಿ ಬೈಕು ನಿಮ್ಮದೇ ಅಂತ ಹೇಳ್ಬೇಕು ತಾನೆ. ಬಟ್ ನಮ್ಮದ್ರಲ್ಲಿ ತಳಿಗೆ ನೋಂದಣಿ ಬಂದಾಗ ನಿಮಗೇ ಬಂದು ಇದರದ್ದು ಅಂತ, ಇಲ್ಲಾಂದರೆ ಇವ್ರು ಮೂರು ಜನ ಹೊರ್ಟೋಗಿರ್ತಾರಲ್ಲ. ಅದಕ್ಕೆ ಕೆಲವೊಂದು ಪ್ರಶ್ನೆಗಳು ಕೇಳ್ತಾರೆ. ಆ ಪ್ರಶ್ನೆಗಳು ಕೇಳಿದಾಗ ಮೊದಲನೇದಾಗಿ ಆ ತಳಿನ ಕಂಡಿಡ್ದವ್ರು ಯಾರು? ನಾವು ರೈತರು. ಸೊ ನಮಗೆ ಮಾತ್ರ ಗೊತ್ತಿರುತ್ತೆ, ಇವ್ರಿಗೆ ಗೊತ್ತಿರೋದಿಲ್ಲ. ಇವ್ರು ಬರೀ ಸೀಡ್ಸ್ ತೊಗೊಂಡೋಗ್ಬಿಟ್ಟು ರಿಜಿಸ್ಟರ್ ಮಾಡಿಸ್ಕೊಡಿ ಅಂತ ಹೇಳಿರ್ತಾರೆ. ಸೊ ಹಾಗಾಗಿ ಇದನ್ನು ಆ ಪ್ರಕ್ರಿಯೆನ ನೀವುಗಳು ಅದನ್ನು ಪೇಪರಲ್ಲಿ ಬರಿಬೇಕು, ಸೈನ್ ಮಾಡಬೇಕು, ಫಾರ್ಮೆಟ್ಸ್ ಇರುತ್ತೆ, ಅವನ್ನೆಲ್ಲ ಇದು ಬರೆದು ಸೈನ್ ಮಾಡಿ ಕಳಿಸ್ಬೇಕು. ಆ ವಿಷಯಕ್ಕೆ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯದ ಎಲ್ಲರೂ ನಿಮಗೆ ಸಪೋರ್ಟ್ ಮಾಡ್ತಾರೆ. ನಿಮ್ಮ ಕಡೆ ಏನಾದರೂ ಹಳೆ ತಳಿಗಳು ಅಥವಾ ಈ ರೈತರ ತಳಿಗಳು ಇದೆ ಅಂತ ಅಂತಂದರೆ, ಸೊ ಆ ಪ್ರಕ್ರಿಯೆನ ನೀವು ನೋಡಬೇಕು. ಅದಾದ ನಂತರ ಅದು ಎಷ್ಟು ವರ್ಷದ ತನಕ ನಿಮ್ಮ ಕೈಯಲ್ಲಿ ಇರುತ್ತೆ ಅಂತ ಅಂದ್ಬಿಟ್ಟು ನಮ್ಮ ಸಹೋದ್ಯೋಗಿ ಪ್ರೊಫೆಸರ್ ಹೇಳ್ತಾರೆ. ಅದನ್ನೆಲ್ಲ ಅಷ್ಟೇ ಹೇಳಕ್ಕೆ ಹೋಗೋದಿಲ್ಲ ನಾನಿಲ್ಲಿ. ಅದು ಒಂದು ಅರ್ಜಿ ನಮೂನೆಗಳಿರುತ್ತೆ, ಅರ್ಜಿನಲ್ಲಿ ಬರೀತೀರಾ, ಸೈನ್ ಮಾಡ್ತೀರಾ. ಆದಷ್ಟು ಕೃಷಿ ವಿಶ್ವವಿದ್ಯಾಲಯದ ಮೂಲಕ ಕೊಡಿ, ಬೇರೆಯವ್ರ ಹತ್ರ ಕೊಡೋಕ್ಕೆ ಹೋಗಬೇಡಿ, ಮಧ್ಯ ಹೋಗುತ್ತೆ ಬಿ ಸೀಡ್ಸು, ನೀವು ಕಳ್ಕೊತೀರಾ. ಸೊ ಯೂನಿವರ್ಸಿಟಿ ಥ್ರೂನೇ ಬನ್ನಿ, ಅಪ್ಲಿಕೇಶನ್ ಹಾಕಿ. ಆಮೇಲೆ ಇದಾದಮೇಲೆ ಇಲ್ಲಿ ನೋಡಿರ್ಬೋದು ಮೊದಲನೇ ಚಿತ್ರ, ಅದನ್ನು ನಾವು ನೋಂದಣಾಧಿ ಇದರಲ್ಲಿ ಡೆಲ್ಲಿನಲ್ಲಿ ಅವರು ಯಾವುದೋ ಒಂದು ಸೆಂಟ್ರಲ್ಲಿ ಬೆಳೀತಾರೆ. ಅದನ್ನು ಬೆಳೆದ್ಬಿಟ್ಟು ಚೆನ್ನಾಗಿದೆಯಾ ಅಂತ ನೋಡ್ತಾರೆ. ಚೆನ್ನಾಗಿದೆ ಅಂತಂತಂದರೆ ಒಂದು ಸೈಂಟಿಸ್ಟ್ಗಳು ಅಥವಾ ವಿಜ್ಞಾನಿಗಳ ಗ್ರೂಪನ್ನ ಅಲ್ಲಿ ಕಳಿಸ್ತಾರೆ, ತಂಡವನ್ನು ಕಳಿಸ್ತಾರೆ. ಕಳಿಸ್ಬಿಟ್ಟು ಅವರೆಲ್ಲ ಬರ್ಕೊಂಡು ಬರ್ತಾರೆ, ಹೌದು ಇದು ತುಂಬ ಚೆನ್ನಾಗಿದೆ, ವಿಭಿನ್ನವಾಗಿದೆ, ಆಗಲೇ ಒಂದು ಭತ್ತ ತಳಿ ಬಂದಿದೆ, ಅದಕ್ಕಿಂತ ಇದು ವಿಭಿನ್ನ ಆಗಿರಬೇಕು, ಹಾಗಾದರೆ ಮಾತ್ರ ನೋಂದಣಿ ಮಾಡ್ಕೋಬೋದು. ಅದಾಗಿದೆ ಅಂತ ಅಂದ್ಬಿಟ್ಟು ಅವರು ಕ್ಷೇತ್ರಕ್ಕೆ ಹೋಗಿ ನೋಡ್ಕೊಂಡು ಬಂದಮೇಲೆ ಆಮೇಲೆ ಅವ್ರಿಗೆಲ್ಲ ಹೋಗಿ ಕೇಳ್ತಾರೆ, ಎಲ್ಲದು ಹೆಂಗಿದೆ ಇದೆ ಅಂತ ಅಂದ್ಬಿಟ್ಟು, ಈಲ್ಡ್ ಹೆಂಗಿದೆ ಅಥವಾ ಕೀಟ್ ಕೀಟ ಅಥವಾ ರೋಗ ಬರದೇ ಇರೋದು ಅಂತ ಎಲ್ಲ ಕೇಳ್ತಾರೆ. ಎಲ್ಲದನ್ನು ಕೇಳಿಬಿಟ್ಟು ಅದನ್ನು ನಮಗೆ ರಿಜಿಸ್ಟ್ರೇಷನ್ಗೆ ತಗೊಳ್ತಾರೆ. ತೊಗೊಂಡ್ಬಿಟ್ಟು ಅದಕ್ಕೆ ಒಂದು ಒಂದೂವರೆ ವರ್ಷ ಎರಡು ವರ್ಷ ಆಗುತ್ತೆ. ಯಾಕೆಂದರೆ ಒಂದು ವರ್ಷ ಫೀಲ್ಡ್ಗೆ ಹೋಗ ಇದಕ್ಕೆ ಟ್ರಯಲ್ ಅಂತ ತಗೊಳ್ತೀವಿ ನಾವು, ಎಕ್ಸ್ಪೆರಿಮೆಂಟ್ ಟ್ರಯಲ್ ಆಗಿ. ಸೊ ಅಲ್ಲಿಗೆ ಹೋದ್ಮೇಲೆ ಎಲ್ಲದು ಚೆಕ್ ಮಾಡಿ ಎಲ್ಲದನ್ನು ಕಾನೂನ ಕಾನೂನಿನ ಪ್ರಕಾರ, ಈ ನೋಂದಣಿ ಅಂತ ಏನಿದೆಯಲ್ಲ ಅದು ಕಾನೂನಿನ ಪ್ರಕಾರ ನಡೆಯುತ್ತೆ. ನಡೆದಾದ್ಮೇಲೆ ನಿಮಗೆ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಸರ್ಟಿಫಿಕೇಟು, ಭಾರತ ಸರ್ಕಾರದ್ದು ಚಿತ್ರ ಇರುತ್ತೆ ಅದ್ರ ಮೇಲೆ. ಆ ಸರ್ಟಿಫಿಕೇಟ್ ಕೊಟ್ಕೊಂಡು ನಾಳೆ ದಿನ ನನ್ನ ಕಡೆ ನಾನು ನೋಂದಣಿ ಮಾಡಿಸಿದ್ದೀನಿ ಅಂದರೆ ನನ್ನ ಹತ್ರ ತುಂಬ ಚೆನ್ನಾಗಿರೋದೊಂದು ಭಾರತ ಸರ್ಕಾರ ಕೆಂಪು ಚಿತ್ರದೊಂದು ಸರ್ಟಿಫಿಕೇಟ್ ಬರುತ್ತೆ. ಆವಾಗ ಇವ್ರು ಯಾರೂ ಕೂಡ ಏನೂ ಮಾಡೋಕ್ಕಾಗೋದಿಲ್ಲ, ಯಾಕೆ ನೋಂದಣಿ ಆಗೋಗಿದೆ. ಏನಾದರೂ ಮಾಡಿದರೆ ಕೋರ್ಟಿಗೆ ಹೋಗ್ಬೋದು. ಆಮೇಲೆ ಅವ್ರು ನಮಗೆ ಅವ್ರು ಅದು ತೊಗೊಂಡ್ಬಿಟ್ಟು ಎಷ್ಟು ದುಡ್ಡು ತಗೊ ಮಾಡಿರ್ತಾರೋ ಅಷ್ಟರಲ್ಲಿ ಇಷ್ಟು ಭಾಗ ನಮಗೆ ಕೊಡಬೇಕು ಅಂತ ಬಂದ್ಬಿಡುತ್ತೆ. ಹಂಗಾಗಿ ಇದು ಅಷ್ಟು ಪ್ರಕ್ರಿಯೆ ಏನಿದೆಯಲ್ಲ ಅದು ಕಾನೂನಿನ ಪ್ರಕಾರ ನಡೆಯುವಂಥ ಪ್ರಕ್ರಿಯೆ. ಅದು ಹಾಗಾಗಿ ಸೊ ನೀವೆಲ್ಲರೂ ನನ್ನ ಒಂದು ರಿಕ್ವೆಸ್ಟ್ ಏನು ಅಂತ ಹೇಳಿದ್ರೆ, ನಿಮ್ಮಲ್ಲಿ ಅಥವಾ ನಿಮ್ಮ ಸ್ನೇಹಿತರಲ್ಲಿ ಅಥವಾ ನಿಮ್ಮ ಅಕ್ಕಪಕ್ಕದ ಹಳ್ಳಿಗಳಲ್ಲಿ ಅಥವಾ ನಿಮ್ಮ ನೆಂಟರಿಷ್ಟರಲ್ಲಿ ಅಥವಾ ನಿಮ್ಮ ಅಜ್ಜ ತಂದೆ ತಾಯಿಗಳು ಯಾರಾದರೂ ನಿಮ್ಮ ಅದು ಒಳ್ಳೆ ರೈತ ತಳಿಗಳ ಏನಾದರೂ ಸಂರಕ್ಷಿಸಿದ್ರೆ ಅದನ್ನು ಮುಂದೆ ಬನ್ನಿ, ಮುಂದೆ ಬಂದುಬಿಟ್ಟು ನೋಂದಣಿ ಮಾಡಿಸಿ. ಹಲವಾರು ಅದರಿಂದ ಉಪಯೋಗಗಳಿದೆ ಅಂತ ಹೇಳ್ತೀನಿ. ಆಮೇಲೆ ಮುಂದೆ ಕೂಡ ಮುಂದಿನ ಪೀಳಿಗೆಗೋಸ್ಕರ ನಾವು ನಮ್ಮ ಈಗಿರೋ ತಳಿಗಳನ್ನು ನಾವು ಸಂರಕ್ಷಿಸ್ಕೋಬೇಕು, ಅವರ ಆರೋಗ್ಯಕ್ಕೆ ಬೇಕು, ದೇಶಕ್ಕಾಗಿ ಬೇಕು. ಸೊ ಇದಾದಮೇಲೆ ಇಷ್ಟೊಂದು ನೋಂದಣಿ ಪ್ರಕ್ರಿಯೆ. ಆಮೇಲೆ ಇದು ನೋಂದಣಿ ಆದಮೇಲೆ ನೀವು ನಿಜವಾಗ್ಲೂ ತುಂಬ ಚೆನ್ನಾಗಿರೋ ತಳಿಗಳನ್ನು ನಿಮ್ಮ ಕಡೆ ಇಟ್ಕೊಂಡಿರ್ತೀರಾ ಅಂತ ಅಂತ ಹೇಳಿದ್ರೆ ಭಾರತ ಸರ್ಕಾರ ನಿಮ್ಮನ್ನು ಡೆಲ್ಲಿ ಕರೆಸ್ಕೊಂಡ್ಬಿಟ್ಟು ನಿಮಗೆ ಪುರಸ್ಕಾರ ಕೂಡ ಮಾಡ್ತಾರೆ. ಅದು ಒಬ್ಬನೇ ರೈತ ಆಗಿರ್ಬೋದು ಅಥವಾ ರೈತ ಸಮುದಾಯದವರಾಗಿರ್ಬೋದು, ಅವ್ರನ್ನ ಅಲ್ಲಿ ಕಳಿಸಿ. ಇದು ತುಂಬ ಒಳ್ಳೆ ಪ್ರೋಗ್ರಾಮಲ್ಲಿ ವರ್ಷ ಪ್ರತಿ ವರ್ಷ ನಡೆಯುತ್ತೆ. ಮತ್ತು ಅದಕ್ಕೆ ಹಣದ ಸಹಕಾರ ಕೂಡ ಕೊಡ್ತಾರೆ. ಅದಕ್ಕೆ ನೀವು ನಿಮಗೆ ಏನಾದರೂ ಅವಾರ್ಡ್ ಬಂತು ಅಂತ ಹೇಳಿದ್ರೆ, ಅವಾರ್ಡ್ ಇದು ಅವಾರ್ಡ್ ಬಂತು ಅಂದರೆ ದುಡ್ಡು ಕೂಡ ಕೊಡ್ತಾರೆ. ಆಮೇಲೆ ಇಲ್ಲೂ ಕೂಡ ಸರ್ಟಿಫಿಕೇಟ್ ಎಲ್ಲ ಕೊಡ್ತಾರೆ. ಸೊ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ನಮ್ಮ ಇಲ್ಲಿ ಇಲ್ಲಿ ನಿಂತಿರೋರು ಇವ್ರು ಮೂರು ಜನ, ಮತ್ತು ಇದು ಇಷ್ಟೋ ಜನ ನಮ್ಮ Karnataka ದ ರೈತರು. ಆ ನಗು ನೋಡಿ, ಅವ್ರ ಮುಖದ ಮೇಲೆ ಅವ್ರ ಮುಖದ ಮೇಲೆ ಇರೋ ನಗು ನೋಡಿ, ನಾವು ಒಂದು ಏಳೆಂಟು ವರ್ಷದ ಕೆಳಗಡೆ ವರ್ಷದಲ್ಲಿ ಇಬ್ಬರು ಅಥವಾ ಮೂರು ಜನ ಮಾತ್ರ Karnataka ದ ರೈತರು ಆ ಇಲ್ಲಿ ಇಲ್ಲಿವರೆಗೆ ಬಂದಿರೋರು. ಇವಾಗ ಇವಾಗ ಹಲವಾರು ವರ್ಷಗಳಿಂದ ಇತ್ತೀಚೆಗೆ ಕಡಿಮೆ ಅಂತಂದ್ರೆ ಈ ಈ ಬ್ಯಾಚಲ್ಲಿ ಮೂವತ್ತೆರಡು ಜನ ರೈತರು ಬಂದಿದ್ದಾರೆ. ಅಲ್ಲಿ ಎಲ್ಲಿ ಪರವಾಗಿಲ್ಲ, ಅದಿದೆ. ಆ ಮೂವತ್ತೆರಡು ಜನ ರೈತರು ಬಂದ್ಬಿಟ್ಟು ಪುರಸ್ಕೃತರಾಗಿದ್ದಾರೆ. ಇಲ್ಲಿ ಬಂದು ಅಲ್ಲಿ ಭಾರತ ಸರ್ಕಾರದಕ್ಕೆ ಬಂದು ಮಿನಿಸ್ಟರ್ ಹತ್ರ ಮತ್ತು ಕ ಅವರ Agriculture ಕೃಷಿ ಮುಖ್ಯ ಮಂತ್ರಿಗಳಿಂದ ಅಲ್ಲಿ ಸರ್ಟಿಫಿಕೇಟ್ ಎಲ್ಲ ತಗೊಂಡಿದ್ದಾರೆ, ದುಡ್ಡು ಹಣ ಕೂಡ ತಗೊಂಡಿದ್ದಾರೆ. ಸೊ ಅದಕ್ಕೆ ಇವಾಗ ಏನು ಹೇಳಬೇಕು ಅಂತಂದರೆ, ಈಗ ಮೊದಲು ಎರಡು ಮೂರು ಜನ ಇದ್ದರು, ಆಮೇಲೆ ಮೂವತ್ತು ಜನದ ಮೇಲಾದರೂ ಇವಾಗ ಪ್ರತಿ ವರ್ಷ ಕಡಿಮೆ ಇದ್ರೂ ಹದಿನೈದು ಇಪ್ಪತ್ತು ಜನ ಇದ್ದಾರೆ. ಯಾಕೆ ಅಂತಂದರೆ ನಮ್ಮ ಹತ್ರ ಇರಲಿಲ್ಲ ಅಂತಲ್ಲ ತಳಿಗಳು, ಅದ್ರ ಬಗ್ಗೆ ಅರಿವು ಇರಲಿಲ್ಲ ಅಂತ ಅಷ್ಟೇ. ಆ ಅರಿವನ್ನು ಮೂಡಿಸೋ ಕಾರ್ಯ ನಾವು ಈಗ ಮಾಡ್ತಾ ಇರೋದು ನಮ್ಮ ಯೂನಿವರ್ಸಿಟಿಯಿಂದ, ನಮ್ಮ ವಿಶ್ವವಿದ್ಯಾಲಯದಿಂದ ಮಾಡ್ತಾ ಇದ್ದೀವಿ. ಸೊ ಪ್ರತಿ ವರ್ಷವೂ ಪ್ರತಿ ಸರಿನೂ ನಿಮ್ಮ ಹೆಚ್ಚಿನ ತಳಿಗಳು ಬರಲಿ, ಹೆಚ್ಚಿನ ತಳಿಗಳು ನೋಂದಣಿ ಆಗಲಿ, ಇನ್ನೂ ಹೆಚ್ಚಿನ ಜನರನ್ನ ಈ ಥರ ಫೋಟೋದಲ್ಲಿ ನೋಡಬೇಕು. ಇದು ಕ್ಲಿಯರ್ ಇಲ್ಲ ಅನ್ಸುತ್ತೆ, ಇಲ್ಲೊಬ್ರು ನಿಂತಿದ್ದಾರೆ ಇಲ್ಲಿ, ಸಿದ್ದು ಹಲಸು ಇವರು, ಸಿದ್ದು ಹಲಸುನವರವರು ತುಮಕೂರು. ಅವರು ಪ್ರತಿ ವರ್ಷ ಇಲ್ಲಿ ಇದಕ್ಕೆ ಬರ್ತಾರೆ. What is that, ಕೃಷಿ ಮೇಳ, ಕೃಷಿ ಮೇಳಕ್ಕೆ ಬರ್ತಾರೆ. ಅವ್ರದ್ದು ಒಂದು ಸ್ಟಾಲ್ ಇಡ್ತಾರೆ. ಅಲ್ಲಿಂದ ಇವ್ರಿಗೆ ಅವಾರ್ಡ್ ಬಂದ ಮೇಲಿಂದ ಅವಾರ್ಡ್ ಬಂದ ಮೇಲಿಂದ ಆ ಸಸಿ ತಳಿ ಸಸಿಗಳಿಗೆ ಎಷ್ಟು ಡಿಮ್ಯಾಂಡ್ ಆಗಿದೆ ಅಂತಂದರೆ ಎಷ್ಟು ದುಡಿತಾರೆ ಹೇಳಬಾರ್ದು ಇಲ್ಲಿ, ನಾನು ಹೇಳೋದು ಇಲ್ಲ. ಬಟ್ ಇದು ಅದರಿಂದ ಎಷ್ಟೋ ಜನಕ್ಕೆ ತಳಿ ಸಂರಕ್ಷಣೆ ನೋಂದಣಿ ಕಾರ್ಯಕ್ರಮ ಕಾರ್ಯ ಆದಮೇಲೆ ತುಂಬಾ ಇದು ಹಣದ ಸಹಕಾರ ಬಂದಿದೆ, ಒದಗಿದೆ ಅವರಿಗೆ, ಡಿಮ್ಯಾಂಡೂ ಜಾಸ್ತಿ ಆಗುತ್ತೆ ಅವರಿಗೆ. ಸೊ ಆದ್ದರಿಂದ ನೀವೆಲ್ಲರೂ ಆದಷ್ಟು ನೀವೆಲ್ಲ ನಿಮ್ಮ ಹತ್ರ ತಳಿಗಳಿದ್ದವರೆಲ್ಲರೂ ಮುಂದೆ ಬನ್ನಿ. ಯಾವುದೇ ರೀತಿಯಾದ ಸಹಕಾರ ನಮ್ಮ ಕೃಷಿ ವಿಶ್ವವಿದ್ಯಾಲಯದಿಂದ ನಾವು ಮಾಡೋಕ್ಕೆ ರೆಡಿ ಇದ್ದೀವಿ.